ಇದೇನು ಸರ್ ಇದು?
ಇದು ಮುಟ್ಟಿರ ಮುನಿ ಅಂತ ಗಿಡ.
ಓ, ಮುಟ್ಟಿದ್ರೆ ಮುನಿ.
ಹೌದು ನೋಡಿ, ಸೊಪ್ಪು ಮುಟ್ಟಿದ್ರೆ ಉದುರುತ್ತೆ.
ಹ್ಞೂ
ಇದಕ್ಕೂ ಇದು ಒಂದು ಔಷಧಿ ಇದೆ
ನೋಡಿ, ಮುಟ್ತಾ ಇದ್ದೀನಿ
ನೋಡಿ, ಹೆಂಗ್ ಮುದುರುತ್ತೆ.
ನೋಡಿ, ಎಷ್ಟು ಚೆನ್ನಾಗಿ ಮುದ್ರಕೊಂತು
ಹ್ಮ್ ಈ ಮುಟ್ಟಿದ ಹ್ಮ್ ಅಮ್ಮ ನೋಡ್ಕೊಳ್ಳಿ, ಆಮೇಲೆ ಹೇಳ್ತೀನಿ ಅದ್ರ ಅದ್ರದ್ದು ಔಷಧಿ.
ನೋಡಿ, ಮುದ್ರಕೊಂಡ್ಬಿಡ್ತು.
ಹೌದು, ಮತ್ತಿನ್ನು ಸೆಕೆಂಡ್ಗೆ ಅಳ್ಳುತ್ತೆ ಈ ಗಿಡ.
ಮುಟ್ಟಿದ್ರೆ ಮುನಿ ಅಂತ. ಓ, ಇನ್ನೊಂದು ಸೆಕೆಂಡ್.
ಇರಮ್ಮ, ಮುಟ್ಟಿರ್ ಮುನಿ ಗಿಡ ಅನ್ನುವುದು ಈ ಹೆಣ್ಣು ಮಕ್ಕಳಿಗೆ ವಿಶೇಷ ಔಷಧಿ.
ಅಂದರೆ ಹೇಗೆ?
ಈ ಮಕ್ ಹೆಣ್ಣು ಮಕ್ಕಳಿಗೆ ಮೆಚೇಡಾದಾಗ ಬೀ ಬ್ಲೀಡಿಂಗು ಜಾಸ್ತಿ ಹೋಗುವಂಥ ಸಂದರ್ಭದಲ್ಲಿ, ಅತಿ ಹೊಟ್ಟೆ ನೋವು ಬರುವಂಥ ಸಂದರ್ಭದಲ್ಲಿ ಈ ಮುಟ್ಟಿನ ಗಿಡಗಳನ್ನು ಬೆ ಎಲೆಯನ್ನು ಬಿಡಿಸಿ ಒಣಗಿಸಿ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ತದನಂತರ ಬೆಲ್ಲದಲ್ಲಿ ಅದನ್ನು ಉಂಡೆ ಮಾಡಿ ಹಾಳು ಹೊಟ್ಟೆಗೆ, ತಣ್ಣೀರು ಮುಟ್ಟಿದಾಗ ಹಾಳು ಹೊಟ್ಟೆಗೆ ಐದು ದಿನ ನುಂಗಿದಾಗ ಯಾವುದೇ ಹೊಟ್ಟೆ ನೋವಾಗಲಿ ಬ್ಲೀಡಿಂಗ್ ಆಗಲಿ ಸಂಪೂರ್ಣವಾಗಿ ಬಂದಾಗುತ್ತೆ.
ಓ, ಒಳ್ಳೆ ವಿಚಾರ ತಿಳಿಸ್ಕೊಟ್ರಿ.
ಇದು ವಿಶೇಷವಾದ ಗಿಡಮೂಲಿಕೆ ಔಷಧಿ.
ಇದು ಸಾಮಾನ್ಯವಾಗಿ ಆ, ಮನೆ ಹತ್ರ ಬೆಳೆದಿರುತ್ತಾ ಇಲ್ಲ ಕಾಡಲ್ಲಿ ಸಿಗ ಕಾಡಲ್ಲಿ ಹೆಚ್ಚಾಗಿ ಸಿಗುತ್ತೆ
ಇಲ್ಲ ಇಲ್ಲ, ಕಾಡಲ್ಲೇ ಜಾಸ್ತಿ. ನೋಡಿ, ಇದು ಅಗ್ದು ನೋಡಿ, ಒಂದು ಎಲೆ ಕಿತ್ಕೊಂಡು ಎಷ್ಟು ಒಗಚಾಗಿದೆ ನೋಡಿ, ನೋಡಿ ಎಷ್ಟೇ ಇದು. ಹಾಂ.
ಅಂದ್ರೆ.